ಆ, ನನ್ನ ಹೆಸರು ಚಂದ್ರ ಓಬಯ್ಯ ಅಂತ. ಈ ಮುಂಚೆ ಯೂ ಟರ್ನ್ ಟು ಸಿನಿಮಾ ಮಾಡಿದ್ವಿ. ಅದಾದಮೇಲೆ ಒಂದಷ್ಟು ಸಿನಿಮಾಗಳ ಕೆಲಸ ನಡೀತಾ ಇದೆ. ರಾಮ ಅಂಡ್ ರಾಮು ಅನ್ನೋ ಸಿನಿಮಾ ಈಗ ಸೆನ್ಸರ್ ಪ್ರೋಸೆಸ್ಸಿಂಗಲ್ಲಿದೆ. ಅದಾದಮೇಲೆ ಪ್ಯಾಟೆ ಹುಡುಗಿ ಹಳ್ಳಿ ಲೈಫ್ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ. ಅವೆರಡು ಸಿನಿಮಾದಲ್ಲಿ ನಾನೇ ನಾಯಕ ನಟ ಆಗಿದ್ದೀನಿ. ಈ ಇವತ್ತೇನು ನಾವು ಹೊಸ ಸಿನಿಮಾ ಅನೌನ್ಸ್ ಮಾಡಿದ್ದೀವಿ, ಇದು ನಂದೇ ಬ್ಯಾನರಲ್ಲಿ ನಾನೇ ನಿರ್ಮಾಪಕನಾಗಿ ಆ, ಮಾಡ್ತಿರತಕ್ಕಂಥ ಸಿನಿಮಾ. ರಾಮ ಅಂಡ್ ರಾಮನು ನಂದೇ ಪ್ರೊಡ್ಯೂಸು. ಅದಾದಮೇಲೆ ಪ್ಯಾಟೆ ಹುಡುಗಿ ಹಳ್ಳಿ ಲೈಫು. ಸೊ ಎಲ್ಲ ಒಟ್ಟೊಟ್ಟಿಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಏನೋ ಚಿಕ್ಕ ಪುಟ್ಟದಾಗೆ ನಮ್ಮ ಪ್ರಯತ್ನಗಳನ್ನು ಮಾಡ್ತಾ ನಿಮ್ಮ ಮುಂದೆ ಬಂದಿದ್ದೀವಿ. ಸೊ ಈ ಸಿನಿಮಾ ನಾವು ಮೇ ತಿಂಗಳಲ್ಲಿ ಶೂಟಿಂಗ್ ಸ್ಟಾರ್ಟ್ ಮಾಡ್ತೀವಿ. ಅದೇ ತಿಂಗಳಲ್ಲಿ ಶೂಟಿಂಗ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ನಮ್ಮ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ರಮಿಕಾ ಸುತಾರ್ ಅವರು ಇದ್ದಾರೆ. ಬಟ್ ಹೀರೋ ಆಗಿ ನಾವಿನ್ನೂ ಹುಡುಕ್ತಾ ಇದ್ದೀವಿ ಎಂಟೈರ್ ಕರ್ನಾಟಕ ಕರಿಮಣಿ ಮಾಲೀಕನ್ನ. ಸೊ ಅದಕ್ಕೆ ನಿಮ್ಮೆಲ್ಲರೂ ಸಪೋರ್ಟ್ ಇಲ್ಲೂ ಒಬ್ಬ ಬೆಸ್ಟ್ ಕರಿಮಣಿ ಮಾಲೀಕ ನಮಗೆ ಸಿಗ್ತಾರಂತ ನಾನು ಅಂದ್ಕೊಂಡಿದ್ದೀನಿ ಸರ್.
ಅಲ್ಲ, ಹೀರೋನೇ ಇನ್ನೂ ಆಗಿಲ್ಲ ಅಂದ್ರೆ ನೆಕ್ಸ್ಟ್ ಮಂತ್ ಹೆಂಗೆ ಶೂಟಿಂಗ್ ಮಾಡ್ತೀರಾ?
ಇಲ್ಲ, ಒಂದು ಪ್ಲಾನಲ್ಲಿ ಇದ್ದೀವಿ ಸರ್. ಅಂದರೆ ನಾವು ಹುಡುಕ್ತಾ ಇದೀವಿ, ಸಿಗ್ತಾರೆ ಒಂದು ನಂಬಿಕೆ ಇದೆ. ಕರಿಮಣಿ ಮಾಲೀಕನ ನಾವು ಎಂಟೈರ್ ಕರ್ನಾಟಕ ಹುಡುಕ್ತಾ ಇದ್ದೀವಿ, ಖಂಡಿತ ಸಿಗ್ತಾರೆ ಸರ್. ನೆಕ್ಸ್ಟ್ ಮಂತ್ ನಾವು ಮೇ ಸ್ಟಾರ್ಟಿಂಗಲ್ಲಿ ಶೂಟ್ ಹಂಡ್ರೆಡ್ ಪರ್ಸೆಂಟ್ ಸ್ಟಾರ್ಟ್ ಮಾಡ್ತೀವಿ.
ಈ ಹಾಡು ಪಾಪ್ಯುಲರ್ ಆಯ್ತು ಅಂತ ಶೆಡ್ಯೂಲ್ ಇಟ್ಕೊಂಡ್ರೆ ಏನು?
ಏ ಇಲ್ಲ ಸರ್, ಆ ಥರ ಇದ್ದು ನಾನು ಆ ಥರ ಏನು ಇದು ಪಾಪ್ಯುಲಾರಿಟಿ ಅನ್ನೋದಕ್ಕಿಂತ ಕತೆಗೆ ನನಗೆ ಆ, ಒಂದು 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 ಒಳ್ಳೆ ಸಬ್ಜೆಕ್ಟ್ ಹೇಳೋಣ, ಆ ಸಬ್ಜೆಕ್ಟಲ್ಲಿ ಒಂದೊಳ್ಳೆ ಮೆಸೇಜ್ ಕೊಡೋಣ ಅಂತ ನಾನು ಮಾಡಿದ್ದೀನಿ. ನೀವು ರಾಮನ್ ರಾಮು ಸಿನಿಮಾ ನನ್ನ ಪ್ರೀವಿಯಸ್ ಸಿನಿಮಾ ನೋಡಬೇಕು, ಅದು ನಾನು ಮಾಡಿದ ಪೌರ ಕಾರ್ಮಿಕರ ಬಗ್ಗೆ. ಒಂದು ಸಬ್ಜೆಕ್ಟ್ ಅಲ್ಲಿ ಒಂದು ಮೆಸೇಜ್ ಇಲ್ಲ ಅಂದ್ರೆ ಖಂಡಿತ ನಾನು ಸಿನಿಮಾ ಮಾಡಕ್ ಹೋಗಲ್ಲ. ಒಂದು ಸಬ್ಜೆಕ್ಟ್ ಜೊತೆಗೆ ಎಂಟರ್ಟೈನ್ಮೆಂಟು ಅವೆಲ್ಲ ನಾವು ಮಾಡ್ತಾ ಇದೀವಿ. ಮೇ ತಿಂಗಳು ಫಸ್ಟ್ ವೀಕಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಶೂಟ್ ಸ್ಟಾರ್ಟ್ ಮಾಡ್ತೀವಿ. ಒಂದು ಫಾರ್ಟಿ ಡೇಸ್ ಶೆಡ್ಯೂಲ್ ಇದೆ. ಆ, ಒಂದು ಫಿಫ್ಟಿ ಲ್ಯಾಕ್ಸಲ್ಲಿ ನಾವು ಬಜೆಟ್ ಪ್ಲಾನ್ ಹಾಕೊಂಡು ವರ್ಕ್ ಮಾಡ್ತಾ ಇದೀವಿ.
ಯಾವ ಟೆಕ್ನಿಷಿಯನ್ಸು ಅದು ಯಾವುದು ಮೆನ್ಷನ್ನೇ ಮಾಡಿಲ್ವ ಸರ್?
ಯಾವುದು technician sir?
cameraman ಯಾರು?
Technician, music director ನಾನೇ, ಆ, ನಿರ್ದೇಶನ ನಂದೆ, ನಿರ್ಮಾಣ ನಂದೆ, ಎ ಟು ಜೆಡ್ ನಾನೇ ಮಾಡ್ತಾ ಇದ್ದೀನಿ ಸರ್.
ಕ್ಯಾಮ್ರಾ ವರ್ಕ್ ಯಾರು ಮಾಡ್ತಾರೆ?
ಕ್ಯಾಮ್ರಾ ವರ್ಕು ನಾಗರಾಜ್ ಅಂತ ಇದ್ದಾರೆ, ವಿನೋದ್ ಮೂರ್ತಿ ಅವ್ರ ಮಗ.
ಅದೇ ಯಾರು ಆ ಹೆಸರು ರಿವೀಲ್ ಮಾಡಲ್ಲ.
ಜಸ್ಟ್ ನಾವು ಅವ್ರದ್ದು ಲೀಗಲಿ ಕನ್ಫರ್ಮೇಶನ್ ಎಲ್ಲ ಮಾಡ್ಕೊಂಡು ಮಾಡೋಣ.
ಏನಿದು ಕತೆ? ಯಾವಾಗ ಮಾಡಿ ಇಟ್ಕೊಂಡ್ರಿ? ಏನು ಹೇಳಕ್ ಹೊರಟಿದ್ದೀರಾ ಪಿಕ್ಚರಲ್ಲಿ?
ಸರ್, ಈ ಸಿನಿಮಾದಲ್ಲಿ ನಾಯಕಿ ಪಾತ್ರ ಬಂದ್ಬಿಟ್ಟು ಒಂದು ಹೂವ ಮಾರ ಒಂದು ಕ್ಯಾರೆಕ್ಟ್ರು. ನಾಯಕನ ಪಾತ್ರ ಬಂದು ಈ ಎಳನೀರು ಹೊಡೆಯೋ ಒಂದು ಪಾತ್ರ. ಅದರೊಟ್ಟಿಗೆ ಆ, ಈ ಒಂದು ಲವ್ ಸ್ಟೋರಿ travel ಆಗುತ್ತೆ. ಲವ್ ಸ್ಟೋರಿ travel ಆದ್ಮೇಲೆ ಕರಿಮಣ ಮಾಲೀಕ ಇದು ಪಾಪ ಅನ್ನೋ ಒಂದು ಯಾರು ಅನ್ನೋ ಒಂದು ಪ್ರಶ್ನೆಗೆ ನಿಮ್ಮ ಕ್ಲೈಮ್ಯಾಕ್ಸ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒಂದು ಉತ್ತರ ಸಿಗುತ್ತೆ.
ಬಟ್ ಮೆಸೇಜ್ ಅಂದ್ರಲ್ಲ ಸರ್, ಏನು
ಏನು ಮೆಸೇಜ್ ಇದೆ
ಇದ್ರಲ್ಲ ಮೇಡಮ್ ಮೇಡಮ್ ಅಂದ್ರೆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಮೆಸೇಜ್ ಅಂತಂದ್ರೆ ಒಂದು ಸಾಂಸಾರಿಕ ಜೀವನದಲ್ಲಿ ಆಗಿರ್ಬೋದು ಮತ್ತು ಒಂದು ಲವರ್ ಜೀವನದಲ್ಲಿ ಆಗಿರ್ಬೋದು. ಒಂದು ನಾವು ಒಂದು ಸೊಸೈಟಿ ಅಂತ ತಗೊಂಡ್ಮೇಲೆ ಇವಾಗ ಎಲ್ಲರೂ ಕರಿಮಣಿ ಮಾಲೀಕ ನೀನು ನಾನು ಅಂತ ಹೇಳ್ತಾರೆ. ಆ ಒಂದು ಉತ್ತರ ಕೊಡೋದ್ರ ಜೊತೆಗೆ ಒಂದು ಸ್ಟ್ರಾಂಗ್ ಮೆಸೇಜ್, ಒಂದು ಎಮೋಷನಲಿ ಒಂದು ಸ್ಟ್ರಾಂಗ್ ಮೆಸೇಜ್ ಇದೆ, ಸಂಬಂಧಗಳ ಬಗ್ಗೆ ಒಂದು ಮೆಸೇಜ್ ಇದೆ.
ಎಲ್ಲೆಲ್ಲ ಅನ್ಕೊಂಡಿದ್ದಾರೆ ಶೂಟಿಂಗ್?
ಶೂಟಿಂಗು ಬೆಂಗಳೂರು ನಾವು ಟೆನ್ ಡೇಸ್ ಅನ್ಕೊಂಡಿದೀವಿ. ಮಡಿಕೇರಿ ಮತ್ತೆ ಮಂಗಳೂರು ಈ ಮೂರು ಪ್ಲೇಸ್ ಶೂಟ್.
ಸಾಂಗ್ಸ್ ನೀವೇ ಮ್ಯೂಸಿಕ್ ಡೈರೆಕ್ಟರ್?
ಹೌದು, ನಾಲ್ಕು ಸಾಂಗ್ ಇದೆ sir. Sir
love ಸ್ಟೋರಿನಾ ಸರ್ ಇದು?
love story cum commercial elements ಅಲ್ಲಿ ಇದೆ ಮೇಡಮ್. ಅಂದ್ರೆ ಜೀವನದಲ್ಲಿ ನಮ್ಗೆ ಪ್ರತಿಯೊಂದು ಕಷ್ಟ ಅನ್ಸುತ್ತೆ ಮೇಡಮ್. ಆ ಕಷ್ಟದಿಂದ ನಾವು ಹೆಂಗ್ ಆಚೆ ಬರಬೇಕು, ಸಂಬಂಧಗಳಿಗೆ ಹೆಂಗ್ ಬೆಲೆ ಇದೆ ಅನ್ನೋದು ಖಂಡಿತ ಒಂದು ಒಳ್ಳೆ ಮೆಸೇಜ್ ಇದೆ.
ನೀನಲ್ಲನೋ ನೀನಲ್ಲನೋ
ನೀನಲ್ಲ.
ಅಲ್ಲ, ಕಥೆನಲ್ಲಿ
ಸೊ ಅದರಲ್ಲಿ ಅದೇ ಸಿನಿಮಾ ನೋಡ್ಬೇಕು ಸರ್. ಎಂಟೈರ್ ನಾನು ಸ್ಟೋರಿ ನಿಮ್ಗೆ ಇಲ್ಲೇ ಹೇಳ್ಬಿಟ್ರೆ ಅದು ಒಂದು ಮಜಾ ಇರಲ್ಲ. ಸೊ ಹಂಗಾಗಿ ನಾನು ಅದು ಏನೇನು ಹೇಳ್ಬೇಕು ಅಷ್ಟು ಮಾತ್ರ ಹೇಳ್ತಾ ಇದ್ದೀನಿ. ಬಟ್ ನಮ್ಮ ಕತೆಗೆ ಹಂಡ್ರೆಡ್ ಪರ್ಸೆಂಟ್ ಇದು ಪ್ರಾಪರ್ ಟೈಟಲ್ ಅಂತ ನಾವು ಇಟ್ಟಿರುವಂತ ಟೈಟಲ್ಲು
ಈ ಕ್ವಶನ್ ಮಾರ್ಕ್ಸ್ ಹೀರೋ ಯಾರು ಅಂತನಾ?
ಹಂಡ್ರೆಡ್ ಪರ್ಸೆಂಟ್ ಕರಿಮಣಿ ಮಾಲೀಕ ಯಾರು ಅಂತ. ಸೊ ಅದನ್ನ ನಾವು ಇನ್ನೊಂದು ಪ್ರೆಸ್ ಮೀಟ್ ಮಾಡಿ ಶೂಟ್ ಎಲ್ಲ ಒಂದು ಫಿಫ್ಟಿ ಪರ್ಸೆಂಟ್ ಮುಗಿದ್ಮೇಲೆ ಅವಾಗ ನಾನು ಖಂಡಿತ ನಿಮ್ಗೆ ರಿವೀಲ್ ಮಾಡ್ತೇನೆ.
ಟೈಟ್ಲ್ ಇನ್ನೂ ರಿಜಿಸ್ಟರ್ ಆಗಿಲ್ವ ಯಾವುದು?
ನಾವು ಯಾರು ಸಿಗಲ್ಲ, ಅದಿಲ್ಲ.
ಆಗಿದೆ ಸರ್,
ಅಲ್ಲ, ಮೊದಲು ಬೇರೆ ಯಾರು ಮಾಡಿರಲಿಲ್ವಾ? ನೀವೇ ಫಸ್ಟು?
ಯಾರೂ ಮಾಡಿಲ್ಲ ಸರ್, ಸದ್ಯಕ್ಕೆ ಮಾಡಿಲ್ಲ ಯಾರು.
ಯಾರು ಮೇನ್ ಚೇಂಬರಾ ಅಥವಾ
ಇಲ್ಲ, ನಮ್ದು ಇವ್ರದ್ದು ಸರ್, ಕೃಷ್ಣೇಗೌಡರು ಚೇಂಬರ್
ಅವ್ರು ಮಾಡಿದ್ರೆ ಇವಾಗ ಅವರು ಇನ್ನೊಬ್ರು.
ಸರ್. ಅದು ನಾವು ಈಗ ನಾವು ಆಲ್ರೆಡಿ ಮಾಡ್ತಾ ಇದ್ದೀವಿ, ಎಲ್ಲರೂ ಸಪೋರ್ಟ್ ನಮ್ಗೆ ಸಿಗುತ್ತೆ ಅನ್ನೋದೊಂದು ನಂಬಿಕೆ ನಮಗಿದೆ ಸರ್.
ಇಲ್ಲ ರೀ, ಎರಡೂ ಕಡೆ ಆದಾಗ ಏನಾಗುತ್ತೆ, ಯಾರು ರಿಲೀಸ್ ಮಾಡ್ತಾರೆ, ಸೆನ್ಸರ್ ಮಾಡ್ತಾರೆ, ಅವ್ರದ್ದು ಸೆನ್ಸರ್ ಆಗುತ್ತೋ ಅದು ಅಪ್ಲಿಕಬಲ್ ಆಗುತ್ತೆ
ಯಾರು ಫಸ್ಟ್ ಸೆನ್ಸಾರ್ ಮಾಡಿಸ್ತಾರೋ,
ಅದೇ ಅದೇ
ಅಂತ ಅದಕ್ಕೆ ಕೇಳಿದ್ದು. ನೀವು ಅಲ್ಲಿ ಇಲ್ಲಿ ಏನಕ್ಕೆ
ಯಾರು ಫಸ್ಟ್ ಸೆನ್ಸಾರ್ ಮಾಡಿಸ್ತಾರೋ ಅವ್ರ ಟೈಟಲ್.
ಟೈಟಲ್ ಆಯ್ತಾ?
ನೋಡೋಣ ಸರ್, ಅದು ನಾವು ನೋಡೋಣ, ಎಲ್ಲ ಫೇಸ್ ಮಾಡೋ ಒಂದು ಮನಸ್ಥಿತಿ ಇಟ್ಕೊಂಡೇ ಮಾಡ್ತಾ ಇದ್ದೀವಿ. ಸೊ ಬಟ್ ಎಲ್ಲರೂ ಪ್ರೀತಿ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ ಸರ್. ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಯಾಕಂದ್ರೆ ನಾವು ಮುಂದೆ ಬಂದಿದ್ದೀವಿ, ಮಾಡ್ತಾ ಇದೀವಿ ಅಂತ. ನಮಗೆ ಗೊತ್ತಿದ್ದಂಗೆ ಈ ಟೈಟ್ಲ್ ಇಟ್ಕೊಂಡು ಸಿನಿಮಾ ಮಾಡ್ತೀವಿ ಅಂತ ಯಾರು ಇನ್ನೂ ಬಂದಿಲ್ಲ. ನಾವು ಪ್ರೆಸ್ ಮೀಟೇ ಮಾಡ್ತಾ ಇದೀವಿ, ಈ ಟೈಟ್ಲ್ ಇಟ್ಕೊಂಡು ಈ ತರ ಸಿನಿಮಾ ಮಾಡ್ತಾ ಇದೀವಿ ಅಂತ. ಎಲ್ಲರೂ ಆಶೀರ್ವಾದ ನಮ್ಗೆ ಸಿಗುತ್ತೆ ಅನ್ನೋ ನಂಬಿಕೆ ಇದೆ.
ಏನು ವಿಶೇಷ ಇದೆಯಾ?
ವಿಶೇಷ ಏನಿಲ್ಲ ಸರ್, ನಿಮ್ಮೆಲ್ಲರೂ ಸಪೋರ್ಟ್ ಬೇಕು ಅಷ್ಟೇ. ಸಿನಿಮಾ ಒಳ್ಳೆ ಬಿಸ್ನೆಸ್ ಆಗುತ್ತೆ ಅನ್ನೋ ನಂಬಿಕೆ ಇದೆ.
ವರ್ಕ್ಶಾಪ್ ಎಲ್ಲ ಮಾಡ್ತಾ ಇದ್ದೀರಿ?
ವರ್ಕ್ಶಾಪ್ ಮಾಡ್ತಾ ಇದೀವಿ ಸರ್, ವರ್ಕ್ ನಡೀತಾ ಇದೆ. ಸೊ ಅಂದ್ರೆ ಬಿಸ್ನೆಸ್ ಪ್ಲಾನ್ ಇಟ್ಕೊಂಡೆ ಮಾಡ್ತಾ ಇದೀವಿ ಸರ್ ಎಲ್ಲ. ಅಂದ್ರೆ ಹಿಂದಿ ಡಬ್ಬಿಂಗ್ ರೈಟ್ಸ್ ಆಗಿರ್ಬೋದು, ಬೇರೆ ಬೇರೆ ರೈಟ್ಸ್ಗಳಾಗಿರ್ಬೋದು, ಎಲ್ಲ ಒಂದಷ್ಟು ಕಾಂಟ್ಯಾಕ್ಟ್ ಇರೋ ಅಷ್ಟೊತ್ತಿಗೆ ನಾನು ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಮಾಡ್ತಾ ಇದ್ದೀನಿ. ಸೊ ಈ ಸಿನಿಮಾನ ಅಷ್ಟೇ ಪ್ರಾಪರಾಗಿ ಪ್ಲಾನ್ ಮಾಡ್ಕೊಂಡೇ ಮಾಡ್ತಾ ಇದೀವಿ, ವರ್ಕ್ಶಾಪನ್ನು ಮಾಡ್ತಾ ಇದೀವಿ. ಮತ್ತೆ ಒಂದ್ ಕಡೆ ಹೊಸೊಬ್ರಿಗೆಲ್ಲ ಅವಕಾಶ ಕೊಡೋದು, ಈ ಥರ ಮಾಡ್ಬೇಕಂತ ನಾವು ವರ್ಕ್ಶಾಪ್ ಮಾಡ್ಕೊಂಡೇ ಮಾಡ್ತಾ ಇದೀವಿ ಪ್ರಾಪರ್. ನೋಡೋಣ ನಿಮ್ಮೆಲ್ಲರ ಆಶೀರ್ವಾದ.
ಒಳ್ಳೇದಾಗಲಿ.
Thank you.